ನಮಸ್ಕಾರ ಎಲ್ರಿಗೂ, welcome back to the channel. Name is Madhu. ಏನು ಸಮಾಚಾರ? ಮುಗೀತು ಅಂತೂ ಇಂತೂ ಸೀಸನ್ 10 ಬಿಗ್ ಬಾಸ್ ಮುಗೀತು. ಓಕೆ, ಒಂದು ವಿಷಯ ಹೇಳಬೇಕು ನಾನು. ನನಗೆ ನನ್ನ ಲೆಕ್ಕಾಚಾರದ ಪ್ರಕಾರ ಸಂಗೀತ ಅವರು ಫಸ್ಟ್ ರನ್ನರ್ ಅಪ್ ಆದರೂ ಆಗಬಹುದಿತ್ತು, ಬಟ್ ಯಾಕೆ ಮಿಸ್ ಆಯಿತು? ಬೇಡವಾಗಿತ್ತು ನಿಮಗಿದು. I think ನೀವು ವಿನ್ನಿಂಗ್ ಕ್ಯಾಂಡಿಡೇಟ್. ಎಲ್ಲಿಂದ ಅಂತಂದರೆ, ಕಿರಿಕೀರ್ತಿಯವರು ಮತ್ತು ಜಾನ್ವಿಯವರು ಬಂದು ಒಂದು ಪ್ರೆಸ್ ಮೀಟ್ ಥರ ಮಾಡ್ತಾರೆ ಲಾಸ್ಟ್ ವೀಕಲ್ಲಿ. ಅವಾಗ ಏನಾಗುತ್ತೆ, ಒಂದು ಕ್ವಶನ್ ಬರುತ್ತೆ, ಲೇಡಿ ಕಂಟೆಸ್ಟೆಂಟ್ ವಿನ್ ಆಗಿ ಒಂದಷ್ಟು ಸೀಸನ್ಗಳು ಗ್ಯಾಪ್ ಆಗಿದೆ, ಟೈಮ್ ಆಗಿದೆ, ಈ ಸಾರಿ ಲೇಡಿ ಕಂಟೆಸ್ಟೆಂಟ್ ಗೆಲ್ಬೋದಾ ಅಂತ ಒಂದು ಕ್ವಶನ್ ಮಾರ್ಕ್ ಬಂತು. ಅದ್ರ ಪರವಾಗಿ ನಾನು ಆಡ್ತೀನಿ, ಚೆನ್ನಾಗಿ ಆಡ್ತೀನಿ, ಗೆದ್ದು ತೋರಿಸ್ತೀನಿ ಅಂತ ಒಂದು ಜೋಶ್ ಬಂತು ನಿಮಗೆ. ಸಂಗೀತ ಅವ್ರು ಹೇಳ್ತಿರೋದು ಇದು. ಅದನ್ನು ಕಂಟಿನ್ಯೂ ಮಾಡಿಕೊಂಡು ನಿಮ್ಮ ಇಂಡಿವಿಜುವಲ್ ಗೇಮ್ ನೀವು ಆಡಿದಿದ್ರೆ I think second ಆದರೂ ಬರ್ಬೋದಾಗಿತ್ತು. I mean first runner up ಆದರೂ ಆಗಬಹುದಾಗಿತ್ತೇನೋ. ಎಲ್ಲಿ ನೀವು ತಮ್ಮ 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 ಅಕ್ಕ ತಮ್ಮ ಅಕ್ಕ ತಮ್ಮ ಹಿಂಗೆ ಹೇಳ್ಕೊಂಡು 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 ತಾವೇ ಮಿಸ್ಟರ್ ಡ್ರೋನ್ನ ಪುಷ್ ಮಾಡ್ತಾ ಬಂದ್ರಿ, ಪುಷ್ ಮಾಡ್ತಾ ಬಂದ್ರಿ, ಪುಷ್ ಮಾಡ್ತಾನೇ ಬಂದ್ರಿ. ನಾನು ಪ್ರತಿ ಸರಿ ಅನ್ಕೊತಾ ಇದ್ದೆ, ನಾನು ಹೊರಗಡೆ ನೋಡಿರೋ ಸಂಗೀತ ಅವರು ಇವ್ರು ಅಲ್ವಲ್ಲ, ಯಾಕೆ ಅಂತ ಹೇಳಿದ್ರೆ ಸಂಗೀತ ಅವರು one of the closest person ನನಗೆ, ಒನ್ ಆಫ್ the closest ಇಂಡಸ್ಟ್ರಿಯಲ್ಲಿ ತುಂಬ ಜನ ಕ್ಲೋಸ್ ಇದ್ದಾರೆ ನನಗೆ. ಯಾವಾಗಿಂದ ಅಂತಂದರೆ ಲಕ್ಕಿ ಮ್ಯಾನ್ ಸಿನಿಮಾ ರಿಲೀಸ್ ಆಯ್ತಲ್ಲ, ಅಲ್ಲಿಂದ ಸ್ವಲ್ಪ ಕ್ಲೋಸ್ ಆಗಿದ್ದರು. ಅದಕ್ಕಿಂತ ಮುಂಚೆಯಿಂದನೂ ಕ್ಲೋಸ್ ಇದ್ದರು. ಅದಾದಮೇಲೆ ಚಾರ್ಲಿ ಸಿನಿಮಾ ಬಂದಾಗಲೂ ಸ್ವಲ್ಪ ಕ್ಲೋಸ್ ಆದರು. ಮತ್ತು ಇನ್ನೊಂದು ಸಿನಿಮಾ ಯಾವುದೋ ಬಂತಪ್ಪ, ಮರ್ತ್ಬಿಟ್ಟೆ ನಾನು. ಒಂದು 2-3 ಸಿನಿಮಾ ಪ್ರಮೋಷನ್ ಮಾಡಿಕೊಟ್ಟಿದ್ದೀನಿ ನಾನು, ತುಂಬ ಕ್ಲೋಸು. ಆ್ಯಂಡ್ ಯಾಕೆ ಸಂಗೀತ ಹಿಂಗಲ್ವಲ್ಲ, ಸಂಗೀತ ಹಿಂಗೆ ಯಾಕೆ ಅಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅವನಿಗೆ? ಅವನ ಹತ್ತಾಗಳದು, ನಕ್ಕಾಗ ನಗದು, ಸೀರಿಯಸ್ಲಿ ನನಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇತ್ತು. ಹೇಳ್ಬೇಕಂದ್ರೆ ನಿಮಗೆ ಮೈನಸ್ ಆಗಿದ್ದು ಇದೆ, ನೀವು ಡ್ರೋನ್ ಹಿಂದೆ ಹೋಗಿದ್ದೇ ನಿಮಗೆ ಮೈನಸ್ ಆಗಿದ್ದು, ಇದು ನಿಮಗೆ ಬೇಕಾಗಿರಲಿಲ್ಲ. ತಮ್ಮ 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 ಒಂದು ಗೇಮಿಂದನೇ ಆಚೆ ಇಟ್ಟ ನಿಮ್ಮನ್ನು. ಒಂದು 2 ಸಾರಿ ನಿಮಗೂ ನಂಬಿಕೆ ದ್ರೋಹ ಮಾಡ್ದ ಒಳಗಡೆ, ಆಯಿತಾ? ಅಲ್ಲೂ ನೀವು ಕಂಡುಕೊಳ್ಳಿಲ್ಲ ಈತ ಎಂಥವನು ಅಂತ. ಸರಿ, ಇದೊಂದು ಮೈನಸ್ ಕಾಣಿಸ್ತು ನನಗೆ. ಸಂಗೀತ ಅವರು ಫಸ್ಟ್ ರನ್ನರ್ ಅಪ್ ಆಗೋದಕ್ಕೆ ಇದೊಂದು ಮೈನಸ್ ಪಾಯಿಂಟ್. ಫಸ್ಟ್ ರನ್ನರ್ ಅಪ್ ಯಾರು ಅಂತ ನಿಮ್ಗೆ ಗೊತ್ತು, ಬಟ್ ಒಂದಂತೂ ಹೇಳ್ತೀನಿ, ವಿನ್ ಆಗುವಂತಹ ಯಾವುದೇ ಗುಣಲಕ್ಷಣಗಳು ಇರಲಿಲ್ಲ ಡ್ರೋನ್ಗೆ. ಅದಾದಮೇಲೆ ಆ ಟ್ರೋಫಿನ ಇಟ್ಕೊಳ್ಳೋಕ್ಕೆ ಒಂದು, ಆ ಟ್ರೋಫಿನ ಮುಟ್ಟೋ ಒಂದು ತಾಕತ್ತು, ಆ ಟ್ರೋಫಿನ ಇಟ್ಕೊಳ್ಳೋ ಒಂದು ತಾಕತ್ತು ಇರಲಿಲ್ಲ. ಆ್ಯಂಡ್ ಆಲ್ಸೋ ಸುದೀಪ್ ಸರ್ ಕೂಡ ಕ್ಲಿಯರಾಗಿ ಹೇಳಿದರು, ಹೊರಗಡೆ ಜನ ಹಾಕುವಂತಹ ಓಟ್ಗಳು ಅಷ್ಟೇ ಅಲ್ಲದೆ ಒಳಗಡೆ ಮಾಡ್ತಾ ಇರುವಂತಹ ಪರ್ಫಾರ್ಮೆನ್ಸು ಕೂಡ ಕೌಂಟಿಗೆ ತಗೊಳ್ತೀವಿ ನಾವು. ಬರೀ ಓಟಲ್ಲೇ ಅಂದರೆ, ಫಾರ್ ಅನ್ ಎಕ್ಸಾಂಪಲ್, ನಾನು ಆವಾಗಲೇ ಸುಮ್ಮನೆ ಹಂಗೆ ಲೆಕ್ಕ ಹಾಕ್ತಾಯಿದ್ದೆ, 99 ವೋಟ್ಸ್, ಓಕೆನಾ?
ಇಂಟು 99 ವೋಟ್ಸ್ ಅನ್ನು ಒಬ್ಬ 99 ವೋಟ್ ಮಾಡ್ಬೋದು ಒಂದು ದಿನಕ್ಕೆ. ಇಂಟು 30 ಮಾಡಿದ್ರೆ ಒಬ್ಬನಿಂದ 3000 ಓಟ್ ಬೀಳುತ್ತೆ. ಒಬ್ಬನಿಂದ 3000 ಓಟ್ ಬೀಳುತ್ತೆ ಅಂದರೆ ಇಂಟು ಈಗ 3000 ಇಂಟು ಒಂದು 1000, 1000 ಜನ ಸೇರಿಕೊಂಡ್ರೆ 10 ಲಕ್ಷ ಇಲ್ಲೇ ಆಗೋಯ್ತು. 1000 ಜನ, ಜಸ್ಟ್ 1000 ಪೀಪಲ್ ಸೇರ್ಕೊಂಡು ಬರೀ 99 ಓಟ್ ಹಾಕ್ತಾನೆ ಇದೆ ತಿಂಗಳ ಪೂರ್ತಿ, 30 ಲಕ್ಷ ಓಟ್ ಅಂದರೆ 2 ಕೋಟಿ. 2 ಕೋಟಿಯಲ್ಲಿ 2 ಕೋಟಿ ಡಿವೈಡೆಡ್ ಬೈ 30 lakhs ಅಂದರೆ 1000 ಜನ ಸೇರಿಕೊಂಡು ತಿಂಗಳ ಪೂರ್ತಿ ವೋಟ್ ಮಾಡಿದ್ರೆ 30 ಲಕ್ಷ ಆಗುತ್ತೆ ಅಂತಂದರೆ ಒಂದು 5,000 ರಿಂದ 6,000 ಜನ ಸೇರಿಕೊಂಡು ಮಾತ್ರ ಈ 2 ಕೋಟಿಯ ಓಟ್ನ ಕೊಟ್ಟಿರ್ತಾರೆ. ಅಣ್ಣ 2 ಕೋಟಿ ಓಟ್ ಬಿದ್ದಿದೆ, ಅದೇ ಉತ್ತರ, ಅದೇ ಉತ್ತರ. ಪಾ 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 ಗುರು, 2 ಕೋಟಿ ಜನ ನಿನಗೆ ಓಟ್ ಹಾಕಿಲ್ಲ. ಒಂದು 5-6 ಸಾವಿರ ಜನ ಸೇರಿಕೊಂಡು ಏನೇನೋ ಕೊಟ್ಟು ಏನೇನೋ ಮಾಡಿ ನಿನಗೆ 2 ಕೋಟಿ ಓಟ್ ಬಿದ್ದಿದೆ. 2 ಕೋಟಿ ಜನ ನಿನಗೆ ಓಟ್ ಹಾಕಿಲ್ಲ. ನೆನ್ಪಿಟ್ಕೋ, ಒಬ್ರಿಗೆ 99 ಓಟ್ ಹಾಕೋ ಚಾನ್ಸ್ ಇತ್ತು ಅಂದಾಗ ಇದೆಲ್ಲ ಏನೂ ಅಲ್ಲ ಗುರು. ಕಾರ್ತಿಕ್ದು ಸೇಮೇ, ಬಟ್ ಜಾಸ್ತಿ ಓಟ್ಸ್ ಬಿದ್ದಿದೆ ಅವ್ರಿಗೆ, ಸಿಂಪಲ್, ಓಕೆನಾ? ಆ್ಯಂಡ್ ಇನ್ನೊಂದು ನೋಡಿದೆ ನಾನು, already media stunt start. Sudeep sir stage ಮೇಲೆ ನಿಂತ್ಕೊಂಡು ನನಗೆ ಬಂದಿರೋ 10 ಲಕ್ಷನ ನಾನು ಮಕ್ಕಳ ಆಪ್ರೇಷನ್ಗೆ ಡೊನೇಟ್ ಮಾಡ್ತೀನಿ, ಮತ್ತು ಎಲೆಕ್ಟ್ರಿಕ್ ಸ್ಕೂಟ್ರನ್ನ ಸ್ವಿಗ್ಗಿ ಝೊಮ್ಯಾಟೊ ಡೆಲಿವರಿ ಮಾಡೋರು ಕೊಟ್ಬಿಡ್ತೀನಿ ಅಂತ ಹೇಳ್ದೆ. ಅಲ್ಲಿ ಸ್ಟೇಜ್ ಮೇಲೇನೋ ಓಕೆ, ಹೊರಗಡೆ ಬಂದಮೇಲೆ ಮೀಡಿಯಾದವ್ರು ಕೇಳಲೇ ಇಲ್ಲ ಕ್ವಶನ್ನು. ಅಣ್ಣ ತಾನಾಗ್ತಾನೆ ಹೇಳ್ತಾವನೆ, ಹಾಂ ನಾನು ದಾನ ಮಾಡ್ತೀನಿ, ಆ ಸ್ಕೂಟ್ರನ್ನ ನಾನು ಡೆಲಿವರಿ ಮಾಡೋರು ಕೊಟ್ಬಿಡ್ತೀನಿ. ಕೇಳಿದ್ರೆ ಹೇಳ್ಬೇಕು ಗುರು, self promotion, media stunt already start. ಓ ನೋಡ್ದ ಡ್ರೋನ್ ಎಷ್ಟು ಒಳ್ಳೆಯವನು, ಓ ಡ್ರೋನ್ ಅನ್ಬೇಕು. ಏನೋ ಮಕ್ಳಿಗೆ ಕೊಡ್ತೀನಿ ಆಪ್ರೇಷನ್ಗೆ ಅಂದಿದ ತಕ್ಷಣ ಅಲ್ಲಿ ಇದ್ದವ್ರು ಒಂದು 45 ಜನ ಹೂ ಅಂದರು. ನಿನ್ನಿಂದ ಕಲಿಬೇಕು ಗುರು, ಮೀಡಿಯಾದಲ್ಲಿ ಹೆಂಗೆ ಹೈಲೈಟ್ ಆಗಬೇಕು, ಮೀಡಿಯಾದ ಅಟೆನ್ಷನ್ನ ಹೆಂಗೆ ಸೀಕ್ ಮಾಡಬೇಕು, ಹೆಂಗೆ ಜನಗಳ ನೋಟವನ್ನು ನಿನ್ನ ಕಡೆ ಸೆಳೀಬೇಕು, ಯಾವ ಥರ ಜನಗಳ ಸಿಂಪತಿಗಳನ್ನ ತಗೋಬೇಕು, ಯಾವ ಥರ ಬದುಕೋದನ್ನು ಕಲಿಬೇಕು ಗುರು ನೀನು. ಸೀರಿಯಸ್ಲಿ ಹೇಳ್ತೀನಿ. ಇಷ್ಟಿತ್ತು ಹೇಳೋದು. ಸಂಗೀತ ಅವರು ಸೀರಿಯಸ್ಲಿ ನನಗೆ ಬೇಜಾರಾಯ್ತು ಎಲಿಮಿನೇಟ್ ಆದಾಗ. One of the deserved candidate first runner ಅಪ್ಗೆ. ನೀವು ವಿನ್ನರ್ಗೆ ಅಂತ ಹೇಳಲ್ಲ ನಾನು, ಫಸ್ಟ್ ರನ್ನರ್ ಅಪ್ಗೆ ಮೇ ಬಿ ವಿನ್ನರು ಆಗ್ಬೋದಾಗಿತ್ತೇನೋ. ಆ ಡ್ರೋನ್ ಸಹವಾಸ ಬಿಟ್ಟಾಕಿ ನಿಮ್ಮ ಪಾಡಿಗೆ ನೀವು ಹೋಗಿದ್ದಿದ್ದಾರೆ, ಒಂದು ಸಹವಾಸ ಮಾಡಿ ತಪ್ಪು ಮಾಡಿದ್ರಿ. ಆಮೇಲೆ ಇನ್ನೊಂದು ತುಂಬ ಜನ ಕೇಳ್ತಾ ಇದ್ರು, ಏನು ಗುರು ಅವನ ಮೇಲೆ ಅಷ್ಟು ಉರ್ಕೋತೀಯ, ಅವು ಯಾಕೆ ಅವನ್ನ ಬಿಡಲ್ಲ ನೀನು, ಏನಕ್ಕೆ ಸುಮ್ಮನೆ ಏನಾರು ಒಂದು ಇದು ಮಾಡ್ತೀಯ ಅವನಿಗೆ ಹಂಗೆ ಹಿಂಗೆ. ಸೀರಿಯಸ್ಲಿ ಅವನು ಲಾಸ್ಟ್ ಟೈಮ್ ಡ್ರೋನ್ನ ಔಷಧಿ ಹಾಕಿ ಪ್ರಮೋಷನ್ ಮಾಡಿದ್ನಲ್ಲ, ಅವತ್ತು ಮಾಡಿದ ವೀಡಿಯೋನೇ ಲಾಸ್ಟ್ ಅಂತ ಆ ವಿಡಿಯೋದಲ್ಲೇ ಹೇಳಿದ್ದೆ ನಾನು. ನಾನು ಸೀರಿಯಸ್ಲಿ ಇವನ ವಿಷಯಕ್ಕೆ ಹೋಗ್ತಾನೆ ಇರಲಿಲ್ಲ. ಅಣ್ಣ ಯಾವಾಗ ನನ್ನ ಮೇಲೆ ಡೆಫಮೇಷನ್ ಕೇಸ್ ಹಾಕ್ದ, ಬಿಡಲ್ಲ, ಸೀರಿಯಸ್ಲಿ ಬಿಡಲ್ಲ.
ಇಷ್ಟು ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ನಿಮ್ಮ ಕಮೆಂಟ್ ಏನು? ಮೀಡಿಯಾ ಸ್ಟಂಟ್ ಅನ್ನ ಸ್ಟಾರ್ಟ್ ಮಾಡಿದ್ದಾನೆ ಆಲ್ರೆಡಿ. ಇರಲಿ, ನಮ್ಮದು ಒಂದಿದೆ ಡೆಫಾಮೇಷನ್ ಕೇಸು, ನೋಡ್ಕೋತೀವಿ. Thank you, bye.